ಕೇರಳದಲ್ಲಿ ಪತ್ತನಂತಿಟ್ಟ ಎಂಬ ಜಿಲ್ಲೆ. ಕಾಡಿನ ಮಧ್ಯೆ ಒಂದು ಹಳೆಯ ಮನೆ, ಕಲ್ಲಿನ ಮನೆ. ಜನ ಅಲ್ಲಿಗೆ ಹೋದ್ರೆ ಹಿಂದಕ್ಕೆ ಬರೋದಿಲ್ಲ ಅನ್ನೋ ಒಂದು ಭಯ. ಗ್ರಾಮಸ್ಥರು ಹೇಳಿದಾಗೆ ಅಲ್ಲಿ ಬಿಳಿ ಹೂವಿನ ವಾಸನೆಯ ಜೊತೆ ರಕ್ತದ ವಾಸನೆ ಕೂಡ ಬರ್ತದೆ ಅಂತ. ಆ ಮನೆಯಲ್ಲಿ ವಾಸ ಮಾಡ್ತಿದ್ದ ಮುರಳೀಧರ್ ಮತ್ತು ಲಾಲು ಎಂಬ ಇಬ್ಬರು ತಾಂತ್ರಿಕರು ಇರ್ತಾರೆ. ಇವರು ಹಳ್ಳಿಯ ಜನರಿಗೆ ಒಂದು ರಹಸ್ಯದ ಪ್ರಭಾವ ಇದ್ದಂತೆ ಕಾಣಿಸ್ತಾರೆ. ಮುರಳೀಧರ್ ಅಂದರೆ ಹಿರಿಯ ತಾಂತ್ರಿಕ. ಅವನ ನಂಬಿಕೆ ಏನಂದ್ರೆ ಮಾನವನ ಬಲಿ ಇಲ್ಲದೆ ದೇವತೆ ತೃಪ್ತಿಯಾಗೋದಿಲ್ಲ ಅಂತ. ಅವನ ಜೊತೆ ಕೆಲಸ ಮಾಡ್ತಿದ್ದ ಲಾಲು ಈ ನಂಬಿಕೆಗೆ ಸಂಪೂರ್ಣ ಅವನು ಬಲಿಯಾಗ್ಬಿಟ್ಟಿದ. ಅವರು ನಂಬಿದ ದೇವತೆ ಕಾಳಿ. ಅವಳಿಗೆ ಬಲಿ ಕೊಟ್ಟರೆ ಅಸೀಮ ಶಕ್ತಿ ಸಿಗುತ್ತದೆ ಅನ್ನೋ ಒಂದು ಧಾರಣೆ ಇರುತ್ತೆ ಅವರಿಗೆ. ಒಂದು ದಿನ ಆ ಹಳ್ಳಿಗೆ 50 ವರ್ಷದ ಮಹಿಳೆ ಬಂದಿರ್ತಾಳೆ. ಅವಳ ಹೆಸರು ಪದ್ಮ. ಅವಳು ಹಣದ ಕಷ್ಟದಲ್ಲಿ ಇರ್ತಾಳೆ. ಮುರಳೀಧರ್ ಅವಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿ ಆಕೆಯನ್ನ ಆ ಮನೆಯೊಳಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಅದೇ ಅವಳ ಕೊನೆಯ ಸಲ ಆಗಿತ್ತು. ಮತ್ತೆ ಅವಳು ಹೊರಗೆ ಬರಲೇ ಇಲ್ಲ. 2 ದಿನಗಳ ಬಳಿಕ ಆಕೆಯ ಚಿನ್ನದ ಬಳೆ ಕಾಡಿನ ಪಕ್ಕದ ಹೊಳೆಯಲ್ಲಿ ಬಳಿ ಸಿಕ್ಕಿತು. ಕೆಲ ದಿನಗಳ ನಂತರ ಮತ್ತೊಬ್ಬ ಮಹಿಳೆ ರೋಸ್ಲಿನ್ ಕಾಣೆಯಾಗ್ತಾಳೆ. ಆಕೆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ಲು. ಅವಳ ಮನೆಯವರು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸರು ಎಷ್ಟೇ ಹುಡುಕಾಡಿದರೂ ಯಾವುದೇ ಸುಳಿವು ಸಹ ಅವರಿಗೆ ಸಿಗಲ್ಲ. ಆಗ ಆ ಗ್ರಾಮದಲ್ಲಿ ಗಾಳಿ ಮಾತುಗಳು ಹರಡುತ್ತದೆ, ಆ ತಂತ್ರಿಕನ ಮನೆಯಲ್ಲಿ ಮತ್ತೆ ಯಾರನ್ನೋ ಬಲಿ ಕೊಟ್ಟಿದ್ದಾರೆ ಅಂತ. ಅದೇ ಹಳ್ಳಿಯಲ್ಲಿದ್ದ ಒಂದು ಯುವಕ ಹೇಳಿದಾಗೆ ರಾತ್ರಿ 3 ಗಂಟೆ ಹೊತ್ತಿಗೆ ಅಲ್ಲಿ ದೀಪ ಬೆಳಗ್ತವೆ, ಹೂವಿನ ವಾಸನೆ ಬರುತ್ತೆ, ಆದರೆ ಮನೆ ಬಾಗಿಲು ಮುಚ್ಚಿರುತ್ತೆ ಅಂತ. ಜನರು ಆ ಮನೆ ಮುಂದೆ ದಾರಿ ಬಿಟ್ಟು ಬೇರೆ ದಾರಿಯಿಂದ ಹೋಗ್ತಿದ್ರು. ಆ ಮನೆಯ ಹತ್ತಿರ ಹೋಗೋದನ್ನ ಸಂಪೂರ್ಣವಾಗಿ ಬಿಟ್ಟಿದ್ದರು. ಮತ್ತೊಂದು ಸಲ ಇನ್ನೊಂದು ಮಹಿಳೆ ಕಾಣೆಯಾಗ್ತಾಳೆ. ಆಗ ಆಕೆಯ ಕುಟುಂಬ ಪೊಲೀಸರಿಗೆ ದೂರು ಕೊಡ್ತಾರೆ. ತನಿಖೆ ಆರಂಭವಾಗುತ್ತೆ. ಮತ್ತೆ ಪೊಲೀಸರು ಮೊದಲು ನಂಬಲಿಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅಂತ. ಆದರೆ ಸುತ್ತಲಿನ ಜನ ಹೇಳಿದ ಮಾತುಗಳು ಅವರನ್ನ ಆ ಕಡೆ ಕರೆದುಕೊಂಡು ಹೋಗುತ್ತದೆ. ಪೊಲೀಸರು ಆ ಮನೆಯಲ್ಲಿ ದಾಳಿ ಮಾಡ್ತಾರೆ. ಅವರು ನೋಡಿದ ದೃಶ್ಯ ಯಾರಿಗೂ ಮರೆಯಲಾಗದ ದೃಶ್ಯ ಆಗಿತ್ತು. ಅಲ್ಲೇ ಇದ್ದ ರೂಮ್ನಲ್ಲಿ ರಕ್ತದ ಗುರುತುಗಳು, ಮತ್ತೊಂದು ಕೋಣೆಯಲ್ಲಿ ದೇವತೆಗಳ ಚಿತ್ರದ ಮುಂದೆ ಬಲಿಯ ವೇದಿಕೆ. ಆ ವೇದಿಕೆಯ ಮೇಲೆ ಮಾನವನ ಎಲುಬುಗಳು ಮತ್ತು ಕಪ್ಪು ಮಾಲೆಗಳು ಬಿದ್ದಿದ್ದವು. ಆಗ ಪೊಲೀಸರು ಇಬ್ಬರು ತಾಂತ್ರಿಕರನ್ನ ಬಂಧನ ಮಾಡ್ತಾರೆ. ಆದರೆ ತನಿಖೆ ಮಾಡಬೇಕಾದ್ರೆ ಆ ತಾಂತ್ರಿಕರು, ನಾವು ತಪ್ಪು ಮಾಡಿಲ್ಲ, ಆ ದೇವತೆ ಹೇಳಿದಂತೆ ನಾವು ಬಲಿ ಕೊಟ್ಟಿದ್ದೀವಿ ಅಂತ ಹೇಳ್ತಿರ್ತಾರೆ. ಅವರ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪ ಇರಲಿಲ್ಲ. ಅವರು ನಂಬಿದ್ದದ್ದು ನಿಜ ಎನ್ನುವ ವಿಶ್ವಾಸವನ್ನ ಮಾತ್ರ.
ಅವರ ಮನೆಯೊಳಗೆ ಸಿಕ್ಕ ವಸ್ತುಗಳು ರಕ್ತದ ಹೂವು, ಮಾನವನ ಕೂದಲು, ಚಿನ್ನದ ತುಂಡುಗಳು ಮತ್ತು ಒಂದು ಕಪ್ಪು ಪುಸ್ತಕ. ಆ ಪುಸ್ತಕದಲ್ಲಿ ಬಲಿಯ ರಕ್ತದಿಂದ ದೇವತೆ ಪ್ರತ್ಯಕ್ಷಳಾಗುತ್ತಾಳೆ ಅಂತ ಇರುತ್ತದೆ. ಅದೇ ಹಳ್ಳಿಯ ಒಬ್ಬ ಹಿರಿಯ ವ್ಯಕ್ತಿ ಹೇಳಿದಾಗೆ ಅವರು ದೇವರನ್ನ ಆರಾಧಿಸೋ ಹೆಸರು ಹೇಳ್ತಿದ್ದರು, ಆದರೆ ನಾವು ನೋಡಿದ್ದು ಪಿಶಾಚಿಯ ಕೆಲಸ ಅಂತ. ಪೊಲೀಸರು ಈ ಕೇಸ್ ಬಗ್ಗೆ ಇಂಥ ಭಯಾನಕ ವಿಧಿ ನಾವು ಎಂದೂ ನೋಡಿರಲಿಲ್ಲ ಅಂತ ಹೇಳಿರ್ತಾರೆ. ತನಿಖೆಯಲ್ಲಿ ಗೊತ್ತಾಗಿದ್ದು ಏನಂದ್ರೆ, ಅವರು ಒಟ್ಟು 2 ಮಾನವನ ಬಲಿಗಳನ್ನ ಕೊಟ್ಟಿದ್ದರು. ಅವರ ಮುಂದಿನ ಟಾರ್ಗೆಟ್ ಈಗಾಗಲೇ ಆ ಯುವತಿಯನ್ನ ಎಳೆದುಕೊಂಡು ಹೋಗಿದ್ರಲ್ಲ ಮೊದಲು, ಅವರೇ ಆಗಿದ್ದರು. ಅದಕ್ಕೂ ಮುಂಚೆ ಪೊಲೀಸರು ಹೋಗಿ ದಾಳಿ ನಡೆಸಿದ್ರಿಂದ ಅದೃಷ್ಟವಶಾತ್ ಆಕೆ ಬದುಕುಳಿದಿದ್ದಳು. ಲಾಲು ಎಷ್ಟು ಕ್ರೂರಿ ಅಂದ್ರೆ ಮನುಷ್ಯ ಬಲಿ ಇಲ್ಲದೆ ದೇವತೆ ಕೇಳೋದಿಲ್ಲ, ಅದು ನಂಬಿಕೆಯ ಆದಿ ಅಂತ ಹೇಳ್ತಿದ್ದ. ಆ ಮಾತು ಕೇವಲ ನಂಬಿಕೆಯಲ್ಲ, ಅವನೊಳಗಿದ್ದ ರಾಕ್ಷಸ ಎದ್ದು ಬಂದ ಹಾಗೆ ಇತ್ತು. ಪೊಲೀಸರು ಕೇಸನ್ನ human sacrifice for black magic ಅಂತ ದಾಖಲಿಸ್ತಾರೆ. ಅವರ ವಿರುದ್ಧ ಕಾನೂನು ಕ್ರಮ ಆರಂಭ ಆಗುತ್ತೆ. ಆದರೆ ಹಳ್ಳಿಯ ಜನ ಇಂದಿಗೂ ಹೇಳ್ತಾರೆ, ಅವರ ಮನೆಯ ಬಳಿ ರಾತ್ರಿ ಗಾಳಿಯ ಶಬ್ದ ಬರುವಾಗ ಯಾರೋ ಮಂತ್ರ ಪಠಿಸುತ್ತಾರೆ ಅಂತ. ಇಂದಿಗೂ ಆ ಶಬ್ದ ಕೇಳಿಸುತ್ತದಂತೆ. ಆ ಮನೆಯಲ್ಲಿ ಒಳ ಹೋದ ಒಬ್ಬ ತನಿಖಾಧಿಕಾರಿ ಹೇಳಿದಾಗೆ, ಒಳ ಹೋಗುತ್ತಿದ್ದಂತೆಯೇ ಶೀತ ಗಾಳಿ ಒಡೆಯುತ್ತಿತ್ತು. ಹಿಂಬದಿಯಿಂದ ಯಾರೋ ನಮ್ಮನ್ನ ನೋಡಿದಾಗೆ, ನಮ್ಮನ್ನ ಗಮನಿಸಿದಾಗೆ ಅನಿಸ್ತಿತ್ತು ಅಂತ ಆತನ ಮನಸ್ಸಿನಲ್ಲಿ ಆ ಕ್ಷಣ ಇಂದಿಗೂ ಅಂತ ಹೇಳ್ತಾನೆ. ಆತನ ಮನಸ್ಸಿನಲ್ಲಿ ಆ ಕ್ಷಣ ಇಂದಿಗೂ ಬದಲಾಗೇ ಇಲ್ಲ. ಕೆಲವರು ಹೇಳಿದಾಗೆ ಅವರು ಆರಾಧಿಸುತ್ತಿದ್ದ ಕಾಳಿ ದೇವತೆ ಅವರ ಮುಂದೆ ಪ್ರತ್ಯಕ್ಷಳಾದಳು ಮತ್ತು ಅವರ ಜೀವನವನ್ನೇ ಕತ್ತಲೆಗೆ ಎಳೆದಳು ಅಂತ. ಆದರೆ ನಿಜ ಏನಾದರೂ ಆ ಮನೆಯ ಕತ್ತಲೆಗಳನ್ನೇ ಉಸಿರಾಡುತ್ತದೆ. ಈ ಘಟನೆ 2022ರಲ್ಲಿ ಕೇರಳದ ಎಲಂತೂರು ಗ್ರಾಮದಲ್ಲಿ ನಡೆದಿತ್ತು. ಇವತ್ತು ಆ ಮನೆ ಬೀಗ ಹಾಕಿದೆ. ಆದರೆ ಹತ್ತಿರದ ಜನರು ಹೇಳಿದಾಗೆ ಅಲ್ಲಿ ಇಂದಿಗೂ ದೀಪಗಳು ಬೆಳಗುತ್ತವೆ ಮತ್ತು ರಾತ್ರಿಯ ಗಾಳಿ ಶಬ್ದದಲ್ಲಿ ಮಂತ್ರಗಳು ಕೇಳಿಸುತ್ತವೆ ಅಂತ. ಇದು ಕೇವಲ ಒಂದು ಕೇಸಲ್ಲ, ಇದು ನಂಬಿಕೆಯ ಹೆಸರಲ್ಲಿ ನಡೆದ ಪಿಶಾಚಿಯ ಕಾರ್ಯ. ಯಾವಾಗ ನಂಬಿಕೆ ಮಿತಿಯನ್ನ ದಾಟುತ್ತದೆ, ಅದು ಧರ್ಮವಲ್ಲ, ಅದು ದೆವ್ವವಾಗುತ್ತದೆ. ಮಾನವ ಬಲಿ ಕೊಟ್ಟು ದೇವತೆ ತೃಪ್ತಿ ಮಾಡ್ತಾರೆ ಅಂತ ನಂಬುವುದು ಅದು ದೇವರ ಆರಾಧನೆಯಲ್ಲ, ಅದು ಕತ್ತಲೆಯ ಅಜ್ಞಾನ. ಪ್ರತಿಯೊಬ್ಬರೂ ತಿಳಿಯಬೇಕು, ನಂಬಿಕೆ ಅಂಧವಾದಾಗ ಅದು ಅಪಾಯ ಅನ್ನೋದು. ಆ ಮನೆಯಲ್ಲಿ ಇಂದಿಗೂ ಬಿಳಿ ಹೂವು ಅರಳುತ್ತದೆ ಅಂತೆ. ಆದರೆ ಅದರ ವಾಸನೆ ರಕ್ತದಂತೆ ಕಹಿಯಾಗಿರುತ್ತದೆ. ಜನರು ಹತ್ತಿರ ಹೋಗೋದಿಲ್ಲ. ಆ ಮನೆಯಲ್ಲಿ ಕತ್ತಲೆಯ ದೇವತೆ ಇಂದಿಗೂ ತನ್ನ ಬಲಿಗಳನ್ನ ಎಣಿಸುತ್ತಿದ್ದಾಳೆ ಅಂತ. ನಮಸ್ಕಾರ.